Hi friends, welcome to Sukanya kitchen. ನಾನು ಈ ಬೇಸಿಗೆಗಾಲದಲ್ಲಿ ಮಾಡುವಂಥ ಅಕ್ಕಿ ಸಂಡಿಗೆ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದು ಊಟದ ಜೊತೆಗೆ ಸಾಂಬಾರು, ರಸಮ್ಮು ಈ ರೀತಿ ಮಾಡ್ತೀವಲ್ಲ, ಅವಾಗ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದನ್ನು ಒಂದು ದಿವಸ ಮಾಡಿಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ ನಾವು ಇದನ್ನು ಆರಾಮಾಗಿ ತಿನ್ಬೋದು. ಇದು ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನು ಒಂದು ಗ್ಲಾಸ್ ತಗೊಂಡಿದ್ದೀನಿ. ಆ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ಆಗೋಷ್ಟು ನಾನಿಲ್ಲಿ ಅಕ್ಕಿ ತಗೊಳ್ತಾ ಇದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ರೇಷನ್ ಅಕ್ಕಿ. ರೇಷನ್ ಅಕ್ಕಿಯಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ರೇಷನ್ ಅಕ್ಕಿ ಇಲ್ಲ ಅಂದ್ರೂ ಸಮೇತ ನಾರ್ಮಲು ಸೋನಾ ಮಸೂರಿ ರೈಸಲ್ಲೂ ಸಮೇತ ನೀವು ಮಾಡ್ಕೋಬೋದು. ಬಟ್ ಇದ್ದರೆ ಇದರಲ್ಲೇ ಮಾಡ್ಕೊಳ್ಳಿ. ಇದನ್ನು ನಾನೊಂದು ಎರಡು ಸರಿ ಚ ನೀರು ಹಾಕ್ಬಿಟ್ಟು ಒಂದು ಮೂರು ನಾಲ್ಕು ಸರಿ ಚೆನ್ನಾಗಿ ತೊಳ್ಕೊಳ್ತೀನಿ. ಇದನ್ನು ಈ ರೀತಿ ವಾಶ್ ಮಾಡಿಕೊಂಡು ಈಗ ನಾನು ಮತ್ತೊಂದು ಸರಿ ಇದು ಫುಲ್ಲು ಅಕ್ಕಿ ಮುಳುಗೋವರೆಗೂ ನೀರು ಹಾಕ್ಬಿಟ್ಟು ಒಂದು ನೈಟ್ ಫುಲ್ ಇದನ್ನು ನೆನೆಸಿಟ್ಕೊಳ್ತೀನಿ. ಒಂದು ನೈಟ್ ಫುಲ್ ನೆನಿಬೇಕಿದು. ಒಂದು ನೈಟ್ ಫುಲ್ ಆದಮೇಲೆ ನೋಡಿ ಅಕ್ಕಿ ಫುಲ್ ಚೆನ್ನಾಗಿ ನಮಗೆ ನೆಂದಿದೆ. ಇವಾಗ ಮತ್ತೊಂದು ಸರಿ ನಾನು ಈ ನೀರನ್ನೆಲ್ಲ ತೆಗೆದುಬಿಟ್ಟು ಇನ್ನೊಂದು ಸರಿ ನಾನು ವಾಶ್ ಮಾಡ್ಕೊಳ್ತೀನಿ. ಇದು ಅಕ್ಕಿನ ವಾಶ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಈ ವಾಶ್ ಮಾಡಿರುವಂಥ ಅಕ್ಕಿ ನಾನು ಮಿಕ್ಸರ್ ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಯಾವ ಗ್ಲಾಸಲ್ಲಾದರೆ ಅಕ್ಕಿ ತಗೊಂಡಿದ್ವಲ್ಲ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನಾನಿಲ್ಲಿ ನೀರನ್ನು ರುಬ್ಬೋದಕ್ಕೆ ತಗೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫುಲ್ ಪೇಸ್ಟ್ ಥರ ನಾವು ರುಬ್ಕೊಂಡು ಬರಬೇಕಾಗುತ್ತೆ. ಇದು ಯಾವ ರೀತಿ ಇರಬೇಕಂದ್ರೆ ನಮಗೆ ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ನಮಗೆ ಅಷ್ಟು ಆ ರೀತಿ ಇರಬೇಕು. ನೋಡ್ತಿದ್ದೀರಲ್ಲ, ಇದನ್ನು ನಾನೀಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಉಳಿದಿರೋ ಎಲ್ಲದೂ ಸಮೇತ ನಾನು ಇದೇ ರೀತಿ ರುಬ್ಕೊಳ್ತೀನಿ. ಈ ರೀತಿ ಎಲ್ಲನೂ ರುಬ್ಕೊಂಡಾದಮೇಲೆ ಹಾಗೆಯೇ ಒಂದು ಚಿಕ್ಕದು ಮಿಕ್ಸರ್ ಜಾರ್ಗೆ ಒಂದು ಇಂಚಷ್ಟು ಶುಂಠಿ, ಒಂದು ಇಂಚು ಶುಂಠಿ ತಗೊಳ್ತಾ ಇದ್ದೀನಿ. ಒಂದು ಮೂರು ಗ್ರೀನ್ ಚಿಲ್ಲಿ ತಗೊಳ್ತಾ ಇದ್ದೀನಿ. ಅದನ್ನು ಸಮೇತ ಹಾಕ್ಕೊಂಡು ನಾನು ನೀರೇನೂ ಹಾಕೋದಿಲ್ಲ, ಹಾಗೇನೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈ ರೀತಿ ತರ್ತರಿಯಾಗಿರುತ್ತೆ. ಹಾಗಂತ ಜಾಸ್ತಿ ತರ್ತರಿಯಾಗಿ ಮಾಡ್ಕೋಬೇಡಿ. ಈ ರೀತಿ ಇರೋದನ್ನು ನಾನು ಈ ಹಿಟ್ಟಿನ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಬೇಡಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ ನಮಗೆ. ಹಾಗೆಯೇ ನಾನಿಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಎರಡು ಟೀ ಸ್ಪೂನ್ ಆಗೋಷ್ಟು. ಕಲ್ಲುಪ್ಪು ಇಲ್ಲಾಂದರೆ ನೀವು ಮಾಮೂಲಿ ಉಪ್ಪಾದ್ರೂ ಯೂಸ್ ಮಾಡ್ಬೋದು. ಸಾಲ್ಟು ಇದೆಲ್ಲನೂ ಹಾಕ್ಕೊಂಡು ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ನಾನು ಒಂದು ಚಿಟಿಕೆ ಆಗೋಷ್ಟು ಇಲ್ಲಿ ಅಡುಗೆ ಸೋಡಾ ಬರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ವಾಮ್ ಕಾಳು ಬರುತ್ತಲ್ಲ, ಅದನ್ನು ಒಂದು ಅರ್ಧ ಟೀ ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ವಾಮ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಇವಾಗ ನಾವು ಯಾವ ಗ್ಲಾಸಲ್ಲಾದರೆ ಅಕ್ಕಿ ತಗೊಂಡಿದ್ವಲ್ಲ, ಅದೇ ಗ್ಲಾಸಲ್ಲಿ ನಾನೊಂದು ಪಾತ್ರೆಗೆ ಆರು ಗ್ಲಾಸ್ ಆಗೋಷ್ಟು ಇಲ್ಲಿ ನೀರನ್ನು ತಗೊಳ್ತಾ ಇದ್ದೀನಿ. ನಾವೊಂದು ಗ್ಲಾಸ್ ಆವಾಗಲೇ ರುಬ್ಬೋದಕ್ಕೆ ತಗೊಂಡಿದ್ವಲ್ಲ, ಟೋಟಲ್ಲು ಏಳು ಗ್ಲಾಸ್ ನೀರಾಗುತ್ತೆ. ಇದೆಲ್ಲನೂ ಸಮೇತ ನಾನು ಸ್ಟವ್ ಆನ್ ಮಾಡಿ ಹಾಗೆ ನೀರು ಚೆನ್ನಾಗಿ ನಾನು ಕಾಯಿಸ್ಕೊಳ್ತೀನಿ. ಫುಲ್ಲು ಈ ರೀತಿ ಮರಳು ಬರಬೇಕು ನಮಗೆ, ಆ ರೀತಿ ಕಾಯಿಸ್ಕೋಬೇಕು ನೀರು. ಆ ಕಾಯಿಸಿರೋಂಥ ನೀರಿಗೆ ನಾವು ಮುಂಚೆನೇ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಿಟ್ಟನ್ನು, ಅದನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ. ಇವಾಗ ಒಂದು ಕೈಯಲ್ಲಿ ಹಾಕ್ಕೊಳ್ತಾ ಒಂದು ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉರಿ ಮಾತ್ರ ಮೀಡಿಯಮ್ ಉರಿಯಲ್ಲಿ ಇರಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇರಬಾರ್ದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ ನಮಗೆ. ಗಂಟುಗಳೇನು ಆಗಬಾರ್ದು. ಇದು ನಮಗೆ ಮುದ್ದೆ ಕೋಲು ಆ ರೀತಿ ಬರುತ್ತಲ್ಲ, ಆ ಕೋಲಲ್ಲಿ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಇಲ್ಲ ಅಂದ್ರೂ ಸಮೇತ ಲಟ್ಟಣಿಗೆ ಬರುತ್ತೆ, ಇಲ್ಲಾಂದರೆ ನಿಮ್ಗೆ ಯಾವುದು ಅವೈಲಬಲ್ ಅನಿಸುತ್ತೋ ಅದರಲ್ಲೂ ಸಮೇತ ನೀವು ಆರಾಮಾಗಿ ಮಾಡ್ಕೋಬೋದು. ಬಟ್ ಈ ರೀತಿ ಇದರಲ್ಲಿ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಈಸಿಯಾಗಿ ಸ್ವಲ್ಪ ಮಿಕ್ಸ್ ಆಗುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ ಗಂಟುಗಳೇನಿಲ್ಲದೆ ರೀತಿ. ಇದು ನಮಗೆ ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿ ಇದ್ಬಿಡುತ್ತೆ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಧ್ಯೆ ಮಧ್ಯದಲ್ಲಿ ತಿರುಗಿಸ್ಕೊಳ್ತಾ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ಯಾವ ರೀತಿ ನಮಗೆ ಕುದ್ ಕುದ್ದಿದೆಯೇ ಇಲ್ಲ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನಮಗೆ ಕೈಗೆ ಕೈಗೆ ಸ್ವಲ್ಪ ಒದ್ದೆ ಮಾಡಿಕೊಂಡು ಇದನ್ನು ಈ ರೀತಿ ಮುಟ್ಬಿಟ್ಟು ನೋಡಿದ್ರೆ ನಮಗೆ ಕೈಗೆ ಏನೋ ಅಂಟಬಾರ್ದು. ಆವಾಗ ನಮಗೆ ಇದೆಲ್ಲ ರೆಡಿ ಆಯಿತು ಅಂತ ಅರ್ಥ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಇದನ್ನು ನಾನು ಈಗ ಚಕ್ಲಿದು ಹೊಳ್ಳು ಬರುತ್ತಲ್ಲ, ಆ ಹೊಳ್ಳು ತಗೊಂಡಿದ್ದೀನಿ. ಅದಕ್ಕೆ ಈಗ ಸ್ಟಾರ್ ಶೇಪಲ್ಲಿರುವಂಥ ಒಂದು ಅದು ಪ್ಲೇಟ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಪ್ಲೇಟ್ಗೆ ಹಾಕ್ಕೊಂಡಾದಮೇಲೆ ನಾನು ಅದನ್ನು ಫುಲ್ ಮಾಡ್ಕೊಳ್ತೀನಿ. ಈ ರೀತಿ ನಿಮ್ಮ ಹತ್ರ ಇಲ್ಲ ಅಂದ್ರೂ ಸಮೇತ ಹಾಲು ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲೂ ಸಮೇತ ಮಾಡ್ಕೋಬೋದು. ಇಲ್ಲಾಂದರೆ ಎಣ್ಣೆ ಪ್ಯಾಕೆಟು ಬರುತ್ತೆ, ಅದರಲ್ಲೂ ಸಮೇತ ಒಂದು ಹೋಲ್ ಮಾಡಿಬಿಟ್ಟು ಚಿಕ್ಕದಾಗಿ ಅದರಲ್ಲೂ ಸಮೇತ ಮಾಡ್ಕೋಬೋದು. ಹೋಲ್ ಮಾತ್ರ ದೊಡ್ಡದಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮಲ್ಲೇ ಹೋಲ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದರಲ್ಲೂ ಸಮೇತ ಆರಾಮಾಗಿ ಮಾಡ್ಕೋಬೋದು. ಬಟ್ ಚಕ್ಲಿ ಒಳ್ಳಂದರೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ರೀತಿ ಮಾಡಿಕೊಂಡು ಹೊಳ್ಳು ಹೋಳಿಗೆ ರೀತಿ ಹಾಕ್ಕೊಂಡಾದಮೇಲೆ ನಾನು ಅದನ್ನು ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ಫುಲ್ಲು ಬಿಸಿಲಿರೋ ಜಾಗದಲ್ಲಿ ನಾನು ಕಾಟನ್ ಬಟ್ಟೆನ ಹಾಸ್ಕೊಂಡಿದ್ದೆ ಫುಲ್ ಅಗಲವಾಗಿ. ಅದ್ರ ಮೇಲೆಗಡೆ ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ.
ಈ ರೀತಿ ನೋಡ್ತಿದ್ರಲ್ಲ, ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಶೇಪಲ್ಲೇ ಬೇಕನ್ಸಿದ್ರೆ ಆರಾಮಾಗಿ ನಿಧಾನವಾಗಿ ಶೇಪಲ್ಲೇ ಹಾಕ್ಕೋಬೋದು. ಇಲ್ಲ ನಮಗೆ ಶೇಪೆಲ್ಲ ಹಾಕ್ಕೊಳಕ್ಕೆ ಬರೋದಿಲ್ಲ ಅಂದರೆ ನಾರ್ಮಲಿ ನೀವು ಹೆಂಗೆ ಬೇಕೋ ಹಾಗೆ ಹಾಕ್ಕೋಬೋದು. ಬಟ್ ಜಾಸ್ತಿ ದೊಡ್ಡದಾಗಿ ಹಾಕ್ಕೊಳಕ್ಕೆ ಹೋಗಬೇಡಿ, ಒಂದು ಎರಡು ಮೂರು ರೌಂಡ್ ಅಷ್ಟೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ರೆಡಿ ಆಗ್ತಿದೆ ನಮಗೆ. ಇದು ಒಂದು ದಿವಸ ಮಾಡಿ ಈ ರೀತಿ ನಾವು ಇಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ ನಾವು ಆರಾಮಾಗಿ ಯಾವಾಗ ಬೇಕೋ ಆವಾಗ ಹಬ್ಬಗಳ ಟೈಮಲ್ಲಿ ಆದ್ರೂ ಮಾಡ್ಕೋಬೋದು, ಫಂಕ್ಷನ್ ಟೈಮಲ್ಲೂ. ಇದು ಪ್ರತಿಯೊಂದು ಹಬ್ಬಕ್ಕೂ ಸಮೇತ ಈ ರೀತಿ ನಾವು ರೆಡಿ ಮಾಡ್ಕೊಳ್ತೀವಿ ಯಾವಾಗ ಬೇಕೋ ಆವಾಗ ನಾವಾದರೆ. ನೋಡಿದ್ರಲ್ಲ, ನಾನು ಇದೇ ರೀತಿ ಎಲ್ಲನೂ ಸಮೇತ ಹಾಕಿಟ್ಕೊಂಡಿದ್ದೀನಿ. ಇದು ಫುಲ್ಲು ನಮಗೆ ಈಗ ಒಣಗಬೇಕಷ್ಟೇ. ನಾನು ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಹಂಗೆ ಹಾಕಿದ್ದೀನಿ. ಸಾಯಂಕಾಲ ನೋಡಿ ಒಂದು ಆರು ಗಂಟೆಗೆಲ್ಲ ಎಷ್ಟು ಚೆನ್ನಾಗಿ ನಮಗೆ ಒಣಗಿದೆಯಂತ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದೇ ದಿವಸಕ್ಕೆ ಒಣಗಿಬಿಡುತ್ತೆ. ನೀವು ನಾರ್ಮಲ್ ಟೈಮಲ್ಲಾದರೂ ಮಾಡ್ಬೇಕು ಅನ್ಸಿದ್ರು ಸಮೇತ ಒಂದು ಎರಡು ಮೂರು ದಿವಸ ಒಣಗಿಸ್ಕೊಳ್ಳಿ, ಆರಾಮಾಗಿ ರೆಡಿಯಾಗುತ್ತೆ. ಆ ರೆಡಿ ಒಣಗಿಸಿರೋದನ್ನು ನಾನು ಪ್ಲೇಟ್ಗೆ ಬಿಡಿಸಿ ತಗೊಂಡಿದ್ದೀನಿ. ಈ ರೀತಿ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ನಮಗೆ ಒಣಗಿ ರೆಡಿಯಾಗಿದೆ ಒಂದೇ ದಿವಸಕ್ಕೇ. ಇವಾಗ ನಾನು ಮುಂಚೆನೇ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು ಅದಕ್ಕೆ ಆಯಿಲ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಫುಲ್ಲು ಹೀಟ್ ಆಗಬೇಕು ಆಯಿಲು. ಆಯಿಲ್ ಬಿಸಿ ಆದಮೇಲೆ ಈ ರೀತಿ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ನಮಗೆ ಇದು ನಾವು ಊಟದ ಜೊತೆ ಸಾಂಬಾರು, ರಸಮ್ಮು ಈ ರೀತಿ ಮಾಡಿದಾಗ ಹಬ್ಬಗಳ ಟೈಮಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು. Thank you for watching.